ಕುಂಜಾಡಿ ಅನ್ನೋ ಹಳ್ಳೀಲಿ ವಿದ್ಯಾಸಾರ ಅನ್ನೋ ಸನ್ಯಾಸಿ ಇದ್ದ. ಶಾಂತಮೂರ್ತಿ, ಮಹಾತಪಸ್ವಿ. ಯಾವಾಗಲೂ ಊರು ಹೊರಗಿನ ಪಾಳು ದೇವಸ್ಥಾನದಲ್ಲಿ ಕಣ್ಣು ಮುಚ್ಚಿ ತಪಸ್ಸು ಮಾಡ್ತಿದ್ದ. ಅದೇ ಅವನ ಮನೆ ಆಗಿತ್ತು ಕೂಡ. ಆತ ಕುಂಜಾಡಿಗೆ ಬಂದು ಏಳೆಂಟು ವರ್ಷಗಳ ಕಳೆದಿದ್ವು. ಆರಂಭದಲ್ಲಿ ಊರಿನವರು ಅವನನ್ನ ಅನುಮಾನದಿಂದ ನೋಡ್ತಿದ್ರು. ಕಾಲ ಕಳೆದ ಹಾಗೆ ಅವನಿಂದ ಏನೂ ಸಮಸ್ಯೆ ಇಲ್ಲ ಅನ್ನೋದು ಖಾತ್ರಿ ಆದಮೇಲೆ ನಿಧಾನವಾಗಿ ಅವನನ್ನು ನಂಬೋಕೆ ಶುರು ಮಾಡಿದ್ರು. ಅದೇ ಊರಿನ ಕೆಲವರು ವಿದ್ಯಾಸಾರನ ಹತ್ರ ಜಾತಕ ತೋರಿಸ್ತಿದ್ರು. ಕೆಲವರಿಗೆ ಅವನು ಹೇಳ್ದ ಹಾಗೆ ಆಗಿತ್ತು ಕೂಡ. ಹೀಗೆ ಕಾಲ ಕಳೆದ ಹಾಗೆ ಆ ಸನ್ಯಾಸಿ ಊರಿನವರ ವಿಶ್ವಾಸ ಗಳಿಸ್ಕೊಂಡ. ಎಲ್ಲಿಂದಲೋ ಬಂದವನಿಗೆ ಆ ಊರು ಒಂದು ಸೂರು ಕಟ್ಟಿಕೊಡ್ತು. ವಿದ್ಯಾಸಾರ ಇಡೀ ಊರನ್ನ, ಊರಿನ ಜನರನ್ನ ತುಂಬಾನೇ ಅಭಿಮಾನದಿಂದ ಕಾಣ್ತಿದ್ದ. ಅನೇಕ ವರ್ಷ ಊರೂರು ಅಲದ್ರೂ ಅವನಿಗೆ ಎಲ್ಲೂ ಸಿಗದೇ ಇದ್ದ ಪ್ರೀತಿ, ವಿಶ್ವಾಸ ಕುಂಜಾಡಿ ಜನರಿಂದ ಸಿಕ್ಕಿತ್ತು. ಹಾಗಾಗಿ ಆತ ಊರಿನವರಿಗೆ ವಿಧೇಯನಾಗಿದ್ದ. ಆ ಊರನ್ನ, ಊರಿನ ಜನರನ್ನ ತುಂಬಾನೇ ಪ್ರೀತಿಸ್ತಿದ್ದ. ಜಾತಕ ನೋಡೋಕೆ ದುಡ್ಡು ಕಾಸು ತಗೋತಿರ್ಲಿಲ್ಲ. ಹಾಗೆ ಊರವರು ಅಷ್ಟೇ, ತಾವು ಬೆಳೆದಿದ್ದು, ಮನೇಲಿ ಬೇಯಿಸಿದ್ದು, ಹಬ್ಬ ಹರಿದಿನಕ್ಕೆ ವಿಶೇಷವಾಗಿ ಮಾಡಿದ್ದು, ಹೀಗೆ ಏನೇನೋ ತಂದು ಕೊಡ್ತಿದ್ರು ಅವನಿಗೆ. ಇದರಿಂದ ಆ ಸನ್ಯಾಸಿಯ ಊಟ ತಿಂಡಿಯ ಭಾರ ಕೂಡ ಕಮ್ಮಿ ಆಗಿತ್ತು. ಹೀಗೆ ಊರು ಮತ್ತು ವಿದ್ಯಾಸಾರ ಇಬ್ಬರೂ ಒಬ್ರಿಗೊಬ್ರು ಹೊಂದ್ಕೊಂಡಿದ್ರು. ಹೀಗೆ ಸಮಯ ಕಳೀತು. ಕುಂಜಾಡಿಗೆ ಕೆಟ್ಟ ಕಾಲ ಶುರುವಾಯಿತು. ಅದು ಮಳೆಗಾಲ, ಅದರಲ್ಲೂ ಅಮಾವಾಸ್ಯೆ. ರಾತ್ರಿ ಜೋರಾಗಿ ಗುಡುಗು ಸಿಡ್ಲಿನ ಮಳೆ ಸುರಿತು. ಬೆಳಗಾದ ಮೇಲೆ ನೋಡಿದ್ರೆ ಊರಲ್ಲೊಂದು ಅನಾಹುತ ಆಗಿತ್ತು. ಅಮಾವಾಸ್ಯೆ ರಾತ್ರಿ ಕಳೆದು ಬೆಳಗಾಗೋ ಅಷ್ಟರಲ್ಲಿ ಊರು ತುಂಬ ಬೆಕ್ಕುಗಳು ಸತ್ತು ಬಿದ್ದಿದ್ವು. ರಾತ್ರೋರಾತ್ರಿ ಊರಿನ ಎಲ್ಲ ಬೆಕ್ಕುಗಳು ಪ್ರಾಣ ಬಿಟ್ಟಿದ್ವು. ಅದರಲ್ಲೂ ಸುಮ್ಮನೆ ಸತ್ತು ಹೋಗಿರಲಿಲ್ಲ, ಎಲ್ಲ ಬೆಕ್ಕುಗಳು ರಕ್ತ ಕಾರಿ ಸತ್ತಿದ್ವು. ಪ್ರತಿ ಮನೆಯಲ್ಲೂ ಒಂದೊಂದು ಬೆಕ್ಕಿನ ಹೆಣ. ಊರ ಪಂಚಾಯಿತಿ ಕಟ್ಟೆ ಎದುರಿಗೆ ಹತ್ತಾರು ಬೀದಿ ಬೆಕ್ಕುಗಳ ಹೆಣದ ರಾಶಿ. ಇದನ್ನು ಕಂಡು ಊರೋರೆಲ್ಲ ಹೆದರಿದ್ರು. ಇಡೀ ಊರಿಗೆ ಏನೋ ಕೇಡ್ಗಾಲ ಬಂದಿದೆ ಅನ್ನೋ ಸೂಚನೆ ಎಲ್ಲರಿಗೂ ಸಿಕ್ಕಿತ್ತು. ಈ ವಿಚಾರ ತಗೊಂಡು ಊರ್ನೋರೆಲ್ಲ ವಿದ್ಯಾಸಾರನ ಹತ್ರ ಹೋದರು. ಇದ್ರ ಹಿಂದಿರೋ ಕಾರಣ, ಮುಂದಾಗೋ ಪರಿಣಾಮ ಏನಿರ್ಬೋದು ಅಂತ ಕೇಳಿದರು. ಆಗ ವಿದ್ಯಾಸಾರ, ಇಡೀ ಊರಿಗೆ ದರಿದ್ರ ಬಂದಿದೆ, ಈಗಲೇ ಶುದ್ಧಿ ಮಾಡಲಿಲ್ಲ ಅಂದರೆ ಊರೇ ನಾಶ ಆಗುತ್ತೆ ಅಂತ ಹೇಳ್ದ.
ಇದಕ್ಕೆ ಪರಿಹಾರ ಏನು ಅಂತ ಹಳ್ಳಿಯವರು ಕೇಳಿದಾಗ, ಯಾರೂ ಊರಿಂದ ಹೊರಗೆ ಹೋಗೋ ಹಾಗಿಲ್ಲ, ಯಾವ ಹೊಸ ವ್ಯಕ್ತಿನೂ ಊರಿಗೆ ಬರೋ ಹಾಗಿಲ್ಲ, ಇದಕ್ಕೆ ಬೇಕಾದ ಪೂಜೆನ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಊರಿಗೆ ಬಂದ ದರಿದ್ರನ ದೂರ ಮಾಡೋಕೆ ಮೂರು ದಿನಗಳ ಕಾಲ ಹೋಮ ಹವನ ಮಾಡ್ತಾನೆ ಸನ್ಯಾಸಿ. ಊರಿಗೆ ಬಂದ ಕೇಡ್ಗಾಲ ಪರಿಹಾರ ಆಯಿತು ಅಂತ ಎಲ್ಲರೂ ನಿಟ್ಟುಸಿರು ಬಿಡ್ತಾರೆ. ಆದರೆ ಅಷ್ಟಕ್ಕೆ ಮುಗಿಯೋದಿಲ್ಲ. ಹೋಮ ಮುಗಿದು ಐದನೇ ದಿನಕ್ಕೆ ಊರ ಅಧ್ಯಕ್ಷ ರಕ್ತ ಕಕ್ಕಿ ಸಾಯ್ತಾನೆ. ಬೆಕ್ಕುಗಳು ಹೇಗೆ ಜೀವ ಬಿಟ್ಟಿದ್ವೋ ಅದೇ ರೀತಿಲಿ. ಊರಲ್ಲಿ ಕೆಲವರು ನಾಟಿ ವೈದ್ಯರನ್ನು ಒಮ್ಮೆ ಕರೆಸಿ ಕೇಳೋಣ ಅಂತಾರೆ. ಆದರೆ ಅಂತಹ ಯಾವ ಮಾತನ್ನು ಊರಿನ ಹಿರಿಯರು ಕೇಳೋಕೆ ತಯಾರಿರಲ್ಲ. ಮತ್ತೆ ಇಡೀ ಊರು ಸನ್ಯಾಸಿ ಹತ್ರ ಹೋಗುತ್ತೆ. ಆತ ಊರ ಅಧ್ಯಕ್ಷರ ಸಾವನ್ನ ನೋಡಿ ಯಾರೋ ಇಡೀ ಊರಿಗೆ ತಂತ್ರ ಹಾಕ್ಸಿದ್ದಾರೆ, ಈ ತಂತ್ರ ಕುತಂತ್ರ ಎಲ್ಲ ಪರಿಹಾರ ಆಗಬೇಕು ಅಂದರೆ ಇಡೀ ಊರು ಒಂದು ಯಾಗ ಮಾಡಬೇಕು ಅಂತ ಹೇಳ್ತಾನೆ. ಮೂರು ದಿನ ನಡೆಯೋ ಮಹಾಯಾಗ ಅದು. ಬೆಳಗ್ಗೆ ಸೂರ್ಯ ಹುಟ್ಟದಾಗಿಂದ ಸಂಜೆ ಸೂರ್ಯ ಮುಳುಗೋ ತನಕ ಉಪವಾಸ ಇದ್ದು ಮಾಡೋ ಯಾಗ. ಅದಕ್ಕೆ ಊರಿನವರು ಕೂಡ ಒಪ್ಪಿಗೆ ನೀಡ್ತಾರೆ. ಯಾಗ ಶ್ರದ್ಧೆ ಭಕ್ತಿಯಿಂದ ನಡೆಯುತ್ತೆ. ಇನ್ನು ಮೇಲಾದರೂ ಎಲ್ಲ ಸಮಸ್ಯೆ ಪರಿಹಾರ ಆದರೆ ಸಾಕು ಅನ್ನೋ ಮನಸ್ಥಿತಿಲಿ ಇರ್ತಾರೆ ಊರಿನವರು. ಆದರೆ ಯಾಗ ಮುಗಿದು ಮೂರನೇ ದಿನಕ್ಕೆ ಊರಲ್ಲಿ ಮತ್ತೊಂದು ಹೆಣ ಬೀಳುತ್ತೆ. ಒಂದು ಚಿಕ್ಕ ಮಗು, ಹೆಣ್ಣು ಮಗು, ಮತ್ತೆ ಹಾಗೆ ರಕ್ತ ಕಕ್ಕಿ ಜೀವ ಬಿಟ್ಟಿರುತ್ತೆ. ಇದನ್ನು ಕಂಡು ಇಡೀ ಊರಿಗೆ ಊರೇ ಬೆಚ್ಚಿ ಬೀಳುತ್ತೆ. ನಮ್ಮ ಊರಿಗೆ ಯಾಕೆ ಹೀಗಾಗ್ತಿದೆ? ಇದೆಲ್ಲ ಯಾರು ಮಾಡ್ತಿದ್ದಾರೆ? ಯಾಕೆ ಒಂದರ ಹಿಂದೆ ಒಂದು ಸಾವಾಗ್ತಿದೆ? ಹೀಗೆ ಆದರೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಹೀಗೆ ಅನೇಕ ಪ್ರಶ್ನೆ ಊರೋರಿಗೆ ಕಾಡುತ್ತೆ. ಊರೋರೆಲ್ಲ ಮತ್ತೆ ಸನ್ಯಾಸಿ ಹತ್ರ ಹೋಗ್ತಾರೆ. ಆದರೆ ಅಲ್ಲಿ ಇನ್ನೂ ಒಂದು ಅನಾಹುತ ಆಗಿರುತ್ತೆ. ಸನ್ಯಾಸಿ ನೇಣು ಹಾಕ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ. ಅಲ್ಲೇ ಪಕ್ಕದಲ್ಲಿ ಸನ್ಯಾಸಿ ಬರೆದಿದ್ದ ಪತ್ರ ಸಿಗುತ್ತೆ. ಆತನಿಗೆ ಎಂಟುನೂರು ವರ್ಷಗಳ ಹಿಂದಿನ ತಾಳೆಗರಿ ಸಿಕ್ಕಿರುತ್ತೆ. ಅದರಿಂದ ಅವನಿಗೆ ಗೊತ್ತಾಗಿರುತ್ತೆ ಕುಂಜಾಡಿಲಿ ಹಳೆ ಕಾಲದ ನಿಧಿ ಅಡಗಿದೆ ಅಂತ. ಅದನ್ನು ತೆಗೆಯೋಕೆ ಅಂತಲೇ ಆತ ಕುಂಜಾಡಿಗೆ ಬಂದಿದ್ದು, ಎಲ್ಲರ ವಿಶ್ವಾಸ ಗಳಿಸಿದ್ದು, ಬೆಕ್ಕುಗಳ ಪ್ರಾಣ ತೆಗೆದಿದ್ದು, ಊರ ಅಧ್ಯಕ್ಷ ರಕ್ತ ಕಕ್ಕಿ ಸತ್ತಿದ್ದು, ಇದನ್ನೆಲ್ಲ ಮಾಡಿದ್ದು ಸನ್ಯಾಸಿನೇ ಅಂತ ಊರವರಿಗೆ ಆ ಪತ್ರದಿಂದ ಗೊತ್ತಾಗುತ್ತೆ. ಚಿಕ್ಕ ಹೆಣ್ಮಗು ರಕ್ತ ಸಿಕ್ಕಿದ್ರೆ ನಿಧಿ ಸಿಕ್ಕೇ ಸಿಗುತ್ತೆ ಅನ್ನೋದು ತಾಳೆಗರಿಯ ಕೊನೆ ಸಾಲಾಗಿತ್ತು. ಮೊದಲಿಂದ ಕೊನೆವರೆಗೂ ನಿಷ್ಠೆಯಿಂದ ಎಲ್ಲ ಮಾಡಿದ್ದ ಸನ್ಯಾಸಿ, ಆದರೂ ಅವನಿಗೆ ಏನೂ ಸಿಕ್ಕಿರಲಿಲ್ಲ. ಇದೇ ಕಾರಣಕ್ಕೆ ಮಾನಸಿಕವಾಗಿ ನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದ.
ಅದಕ್ಕೆ ಹೇಳೋದು, ಅತಿ ಆದರೆ ಅಮೃತನೂ ವಿಷ ಅಂತ. ಊರ್ನೋರಿಗೆ ಸನ್ಯಾಸಿ ಮೇಲಿದ್ದ ನಂಬಿಕೆ ಆಗಲಿ, ವಿದ್ಯಾಸಾರನಿಗೆ ತಾಳೆಗರಿ ಮೇಲಿದ್ದ ನಂಬಿಕೆ ಆಗಲಿ, ಎರಡೂ ಅತಿಯಾಗಿದ್ದೆ. ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ಎಲ್ಲದಕ್ಕೂ ಅದರದ್ದೇ ಆದ ಇತಿಮಿತಿ ಇರಲೇಬೇಕು. ಇತ್ತೀಚೆಗಷ್ಟೇ ದುಬೈಯಲ್ಲಿ ಒಳ್ಳೇದಾಗಲಿ ಅಂತ ಮಾಡಿದ ಮೋಡ ಬಿತ್ತನೆ ಅತಿಯಾಗಿ ದೇಶಕ್ಕೆ ದೇಶನೇ ಮುಳುಗೋಗೋ ಅಷ್ಟು ಪ್ರವಾಹ ಬಂತು. ಇನ್ನು ನಮ್ಮ ಜನ ಈಗೀಗ ಕೆಲವು ಡೋಂಗಿ ಬಾಬಾಗಳ ಮೇಲೆ ತೋರಿಸ್ತಿರೋ ಅತಿಯಾದ ಭಕ್ತಿ ನಿಜಕ್ಕೂ ಅದೊಂದು ವಿಷ ಅಂತಲೇ ಹೇಳಬಹುದು. ಊರೋರಿಗೆ ಸನ್ಯಾಸಿ ಮೇಲಿದ್ದಿದ್ದು, ವಿದ್ಯಾಸಾರಂಗೆ ನಿಧಿ ಮೇಲಿದ್ದಿದ್ದು ಎರಡೂ ನಂಬಿಕೆನೇ. ಆದರೆ ಅದರಲ್ಲಿ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅನ್ನೋ ಪ್ರಶ್ನೆ ಬಂದಾಗ ಅವೆರಡೂ ಬೇರೆ ಬೇರೆನೇ ಆಗತ್ತೆ. ಏನೇ ಆಗಲಿ ಯಾರೇ ಬರಲಿ, ಅತಿಯಾಗಿ ಯಾವುದನ್ನೂ ನಂಬೇಡಿ, ಅತಿಯಾಗಿ ಏನನ್ನೂ ಮಾಡಬೇಡಿ.